ತಾಟ್ ಕಂಪ್ಲೀಟ್ ಅಂತೇಳಿ ಕಾಣ್ತೈತಿ. ಹೆಂಗಾಗ್ಯದ ನೋಡ್ರಿ, ಸೂಪರಾಗಿ ಅಂತೇಳಿ ಬಂದೀವಿ. ಹ್ಞೂ ಸರಿ, ನೀನು ನೀನು ಬರ್ರಿ. ಸುಮ್ಮನೆ ಕುಂತ್ ಕುಂತ್ ಅಂದ್ರೆ ಕಂಟಿನ್ಯೂ ಅಲ್ಲ, ಬಿಟ್ಟು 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 ತಿರುಗಿಸಿನಿ. ಅದು ಒಂದು ಇಡ್ಲಿ ಟ್ರಿಕ್ ನಾನು ಅರ್ಥ ಮಾಡ್ಕೊಂಡಿರೋದು. ಹಾಗಾಗಿ ಇಷ್ಟು ಚಂದ. ಹಾಯ್ ಹಲೋ ಫ್ರೆಂಡ್ಸ, ಎಲ್ಲರಿಗೆ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ. ಭಾಳ ತೆಗಿಲ್ರಿ ಎದ್ದು, ಇವಾಗ ಜಸ್ಟ್ ಎದ್ದೀನಿ. ಎದ್ದ ತಕ್ಷಣವೇ ಮುಖ ತಗೊಂಡು ತಲೆ ಕೂಡ ಬಚ್ಕೊಂಡಿನಿ. ಯಾಕಂದ್ರೆ ರಾತ್ರಿ ಎಣ್ಣೆ ಹಚ್ಕೊಂಡಿದ್ನಿ, ಹಂಗೆ ಹಂಗಾಗಿ ಎಲ್ಲ ಕೂದಲು ಇದಾದಂಗಾಗಿತ್ತು. ತಲೆ ತಗೊಂಡು ತಲೆ ಬಚ್ಕೊಂಡ್ಕೇಸಿ ಮುಖ ಅದೆಲ್ಲ ತಗೊಂಡು ಬ್ಯಾಳೆಗೆ ಹಚ್ಚೀನಿ ರೀ. ಇಡ್ಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಅದಕ್ಕೆ ನೆನೆ ಇಟ್ಟಿದ್ನಿ. ಲೇಟ್ ಆಗುತ್ತೆ ಅಂತೇಳಿ ಫಸ್ಟ್ ಬ್ಯಾಳೆಗೆ ಹಚ್ಚಿಬಿಟ್ಟೆ. ಈಗ ಹಂಗೆ ಒಂದಿಷ್ಟು ಹೊರಗಿಂದ ಬೆಳಗಿನ ವಿಡಿಯೋ ತೊಗೊಂಡು ಸ್ಟಾರ್ಟ್ ಮಾಡಿದ್ರೆ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೇನಿ. ವಿಡಿಯೋ ನೋಡ್ತೀರಿ, ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತ ಬರೀ ಹಾಗೆ ಒಳಗಡೆ ಹೋಗೋಣಂತ. ಹೊರಗೆ ನೋಡ್ರಿ ಎಷ್ಟು ಮಸ್ತ್ ವಾತಾವರಣ ಐತಿ. ನಮ್ಮ ಓನರ್ ಅಂಕಲ್ ನೀರು ಕಾಸಕ ಇಲ್ಲಿ ಬಾಯ್ಲರಿಗೆ ಹಚ್ಚಾನ ಇಲ್ಲಿ ನೋಡ್ರಿ. ಬರೀ ಬಾಳಿ ಇದ್ರಲ್ಲೇ ಇಂಥದ್ರಲ್ಲೇ ನೀರು ಕಾಸ್ತಾರೆ ನೋಡ್ರಿ. ಇಂಥವೆಲ್ಲ ಬಾಳಿ ಎಲೆ ಸಮೆ ಹೋಗಂಗಿಲ್ರಿ ಎಲ್ಲಿ, ಅವಕೂರ್ಲಿಂದಾನೇ ನೀರು ಹಚ್ಚೋದು ಎಲ್ಲ ಮಾಡ್ತಾನ ನೋಡ್ರಿ. ಹೆಂಗೆ ಕಾಣತೈತಿ ವಾತಾವರಣ, ಸೂಪರ್ ಆಗೈತ್ರಿಪ್ಪ ಹೊರಗಿಂದ. ಹಿಂಗೆ ಬಂದ್ವಿಯಪ್ಪ ಅಂತಂದ್ರೆ ನೋಡ್ತಿರ್ಬೋದು ನೀವು, ಟೈಮ್ ಎಂಟು ಗಂಟೆ ಆಯಿತು. ಓಮ್ ಗುಂಡಾಣಿ ಇನ್ನೂ ಮಕ್ಕೊಂಡಾನ್ರಿ. ಓಂಕ ಶ್ರೀ ಅವ್ರ ಪಪ್ಪ ಇಬ್ಬರು ಹೊರಗಡೆ ಹೋಗ್ಯಾರ. ಶ್ರೀದನ್ನು ಸಾಲಿಗೆ ಬಿಡೋದಿದ್ದಿಲ್ಲ, ಲೇಟಾಗಿ ಎದ್ರತ ಅಂತೇಳಿ ಅಂದ್ಕೊಂಡಿನಿ. ರಾತ್ರಿ ಎಲ್ಲ ಬಾಂಡೆ ಅದೆಲ್ಲ ತಿಕ್ ಮಲ್ಕೊಂಡಿದ್ನಲ್ಲ, ಬೆಳಗ್ಗೆ ಏನೂ ಕೆಲಸ ಇದ್ದಿದ್ದಿಲ್ಲ, ನೋಡ್ಬೋದು ನೀವು. ಸಿಂಕ್ ಕೂಡ ತಕ್ಕೊಂಡಿದ್ನೆ. ಇವಾಗ ಬ್ಯಾಳಿ ತೊಳೆದ್ನಿ, ಪಾಲಕ್ ತೊಳೆದ್ನಿ ಅಂತೇಳಿ. ಪಾಲಕ್ ಅಂತೂ ನಂಗೆ ಬೇಕೇ ಬೇಕು ನೋಡ್ರಿ. ಈಗ ಹೆಂಗಾಗ್ಬಿಟ್ಟಿನಿ ಅಂದ್ರೆ ಪಾಲಕ್ ಇಲ್ಲ ಅಂದ್ರೆ ಬ್ಯಾಳೆ ಸಾರೇ ಮಾಡೋದಿಲ್ಲ, ಆ ರೀತಿ ಆಗ್ಬಿಟ್ಟೇನಿ ನೋಡ್ರಿ. ಇಡ್ಲಿ ಹಿಟ್ಟ ಬಿಗ್ ಬಾಸ್ ನೋಡ್ಕೋತ ಅದು ನಾನು ನೋಡಿರೋದು ಟ್ರಿಕ್ ಏನಂದ್ರೆ ಜಾ ಕೈಲಿಂದನೇ ಜಾಸ್ತಿ ಕಲಿಸ್ಬೇಕು ಇಡ್ಲಿಗೆ ಅಂತೇಳಿ. ಇನ್ನೂ ಏನೂ ಹಾಕಿಲ್ಲ ನಾನು ಇಡ್ಲಿಗೆ. ಇನ್ನೊಂದೇನಪ್ಪ ಅಂದ್ರೆ ನಾನು ಇಡ್ಲಿ ಹಿಟ್ಟಂದ್ರೆ ಗಟ್ಟಿ ಇರಬೇಕು ಅಂತೇಳಿ ಮುಂಚೆ ಅಂದ್ರೆ ಮಾಡ್ತಿದ್ದೆ, ಅವಾಗ ಚಲೋ ಇಲ್ಲ ಅನ್ನಲ್ಲ. ಹಿಟ್ಟಿ ಹಿಟ್ಟಂದ್ರೆ ಒಂಥರ ಗಟ್ಟಿ ಇರಬೇಕು ಅಂದ್ಕೊಂಡಿರ್ತಿದ್ದೆ ನಾನು ನನ್ನ ಪ್ರಕಾರ. ಹಾಗೇನಿಲ್ರಿ, ಇಡ್ಲಿ ಅಳಕನೇ ಇರಬೇಕು ಹಿಟ್ಟು, ತೀರಾ ಅಳಕಲ್ಲ. ದೋಸೆದು ಹಿಟ್ಟಿನ್ಕಿನಾನು ಒಂದು ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ಹಿಟ್ಟು ಅಳಕಿತ್ತಂದ್ರೆ ಈ ಥರ ರವಾನು ಮತ್ತು ಅದು ನೆನಿಬೇಕು ನೋಡ್ರಿ. ಹಾಗಾಗಿ ಈ ಥರ ಹಿಟ್ಟು ಉಬ್ಬಿ ಬರ್ತೈತಿ, ನೋಡಿರ್ಬೋದು ನೀವು ನೋಡ್ರಿ ಇಲ್ಲಿ. ಈ ಸತ್ ನಾ ಇದಕ್ಕೆ ಉಪ್ಪು ಮತ್ತು ಸೋಡಾ ಎರಡನ್ನೂ ಹಾಕ್ತೀನಿ ನೋಡ್ರಿ. ನೋಡ್ರಿ ಹ್ಞೂ ಸಾಕು ಅನ್ಸುತ್ತೆ. ಉಪ್ಪು ಸೋಡಾ ತೊಗೊಳ್ಳೋಣ. ಸೋಡಾನು ಕೂಡ ಎಷ್ಟು ಸಾಕು ಅನ್ಸುತ್ತಾ? ಹ್ಞೂ ಸಾಕ್ರಿ. ಮಿಕ್ಸ್ ಮಾಡ್ಕೊಳ್ಳೋಣಂತ. ಬಿಗ್ ಬಾಸ್ ನೋಡ್ಕೋತ ಹಿಟ್ಟು ಒಂದು ಬರೀ ಕೈಲೇ ಹಿಂಗ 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 ತಿರುಗಿಸ್ತಾ ಇದ್ದೆ. ಹಾಗಾಗಿ ಒಂದು ಅರ್ಧ ತಾಸು ಮ್ಯಾಗನೇ ತಿರುಗಿಸಿ ಅನ್ಕೋರಿ. ಸುಮ್ಮನೆ ಕುಂತ್ ಕುಂತ್ ಅಂದ್ರೆ ಕಂಟಿನ್ಯೂ ಅಲ್ಲ, ಬಿಟ್ಟು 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 ತಿರುಗಿಸಿನಿ. ಅದು ಒಂದು ಇಡ್ಲಿ ಟ್ರಿಕ್ ನಾನು ಅರ್ಥ ಮಾಡ್ಕೊಂಡಿರೋದು. ಹಾಗಾಗಿ ಇಷ್ಟು ಚಂದ ಹಿಟ್ಟು ಉಬ್ಬಿ ಬಂದಿತ್ತು. ಇಲ್ಲಿ ತನಕ ಹಿಟ್ಟು ಉಬ್ಬಿತ್ತು. ಇಷ್ಟು ಇವಾಗ ಒಳಗೋಯ್ತು ನೋಡ್ರಿ. ಮತ್ತು ಅಳಕುನ ಐತಿ, ಅಷ್ಟೇನು ಗಟ್ಟಿ ಪ್ರಮಾಣದಾಗಿಲ್ಲ. ಮುಂಚೆ ನಾನು ಗಟ್ಟಿ ತಗೋತಿದ್ನಿ, ಒಂಥರ ಏನ್ರಿ ಮೈಸೂರು ಮಲ್ಲಿಗೆ ಇಡ್ಲಿ ಅಂತಾರಲ್ಲ ಆ ಥರ ಚಂದ ಹಿಟ್ಟಕ್ಕ ಇಡ್ಲಿ ಆಗ್ತಾವು. ನೋಡ್ತಿರ್ಬೋದು ನೀವು ಎಷ್ಟು ಹಿಟ್ಟು ಒಳಗೋಯ್ತು, ಎಷ್ಟು ಉಬ್ಬಿತ್ತು ಅಂತೇಳಿ. ನಾನು ಸೋಡಾ ಮತ್ತು ಉಪ್ಪು ಈಗ ಬೆಳಗ್ಗೆನ ಹಾಕಿಟ್ಟೆ ರೀ. ನೋಡ್ರಿ ಇಲ್ಲಿ ಸಿಟಿ ಹೊಡ್ಯಾತೈತಿ. ಹಾಲಿ ಸಾಂಬಾರು ಮಸಾಲ ಇದು ಇದ್ದಿದ್ದಿಲ್ಲ, ಹಾಲು ಮತ್ತು ಸಾಂಬಾರು ಮಸಾಲ ತಂದ್ರೆ ಅನ್ಕೊಂಡು ನಮ್ಮ ಶ್ರೀಯರ ಪಾಪ ಹೊರಗಡೆ ಹೋಗ್ಯಾರ. ಇವಾಗ ಅವ್ರು ಬರೋಷ್ಟೊತ್ತಿಗೆ ನಾನು ಏನೈತಿ ಬ್ರಷ್ ಮಾಡ್ಕೊಂಡು ಇಡ್ಲಿ ಹಾಕಕ್ಕೆ ರೆಡಿ ಇಟ್ಟಿರ್ತೀನಿ. ಇಡ್ಲಿ ಏನು ಹಾಕಿ ತಕ್ಕೊಂಡ್ರು ನಡಿತೈತಿ. ಸಿಟಿ ಆಗಾನ ಇಡ್ಲಿ ಸಾಂಬಾರು ಒಗ್ಗರಣೆ ಕೊಡಕ್ಕೆ ಬರ್ತೈತಿ ರೀ. ಫ್ರೆಂಡ್ಸ ಬರ್ರಿ, ನೋಡಿದ್ರಲ್ಲ ಬೆಳಗ್ಗೆ ನಂದು ರೊಟೀನ್ ಹೆಂಗಿತ್ತು ಇವತ್ತ ಅಂತ ಹೇಳಿ. ಗಂಡ ಮಕ್ಕಳು ಎಲ್ಲಾರ್ಗಿ ನಾಷ್ಟ ಮಾಡಿಕೊಟ್ಟು ಇವಾಗ ನಾನು ನಾಷ್ಟ ಮಾಡ್ಬೇಕು ಅನ್ಕೊಂಡಿನಿ. ಜಳಕ ಅಂತೂ ಆಗಿಲ್ಲ, ಏನು ಅನ್ಕೊಳಕ್ ಹೋಗ್ಬೇಡ್ರಿ. ನಾ ಎಷ್ಟೋ ಸಲ ಹೇಳ್ಬಿಟ್ಟಿನಿ, ಕೆಲಸ ಅದಿತ್ತಿನ ಎರಡು ಮಕ್ಕಳು ಇದ್ದಿನ ಜಳಕ ಜಪತ್ರಿ ಅಂತ ಏನು ನೋಡಕ್ ಹೋಗೋದಿಲ್ಲ. ಇವತ್ತು ರವಿವಾರ ದಿನ. ಏನಂತಪ್ಪಾಜಿ ನಮ್ಮ ಮೊಮ್ಮಗ ಒಂದ್ ಚೂರ್ ಏನಾದ್ರು ಇದಾತಂದ್ರ ಪಿನ್ನ ತಗೊಂಡ್ ಒಟ್ಟು ಕಾಲ್ ತೆಗಿಯಕ್ ನಿಂತಿರ್ತಾರೆ. ಎಲ್ಲಾಗೈತಾ ತೋರ್ಸು, ಅಲ್ಲಿ ಬಿಡೋದಾಗ ತೋರ್ಸು. ಹಾ ಎಲ್ಲಾಗೈತಿ? ಮುಳ್ ತುಳ್ಯಾಕ ಹೋಗಿದ್ದೇನಾ? ಕಟ್ಗಿ ಕಡ್ದಿ ನೋಡೋಣ. ಪಿನ್ನ ತಗೊಂಡ್ ಹಡ್ಡ ಅಂತಾರ್ರಿ ಹಂಗನಲ್ಲ. ಏ ಏನಿಲ್ಲ ಏನಿಲ್ಲ, ಚಿಂಟು ನೋಡು, ಅಕ್ಕ ನೋಡ್ಯಾಕತ್ತಾರ ನೋಡು, ಈಗ ಅಕ್ಕ ನೋಡ್ಯಾಕತ್ತಾರ ನೋಡು. ಒಟ್ಟು ಈ ಪಿನ್ನ ತಗೊಂಡ್ ಹಿಂಗ ಹಿಂಗ ಮಾಡ್ತಾನ, ಸಮಾಧಾನ ಇಲ್ರಿ ಅವಾಗ. ಹ್ಮ್ ತೋರ್ಸು ತೋರ್ಸು, ಮುಳ್ ಚುಚ್ಚೈತನು. ಹ್ಮ್ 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 ತೆಗದ್ನ ಹೋಗಲ್ ಚಿಂಟು ಟಿವಿ ನೋಡೋಗ್. ಬರೀ ಹಂಗೆ ನಾಷ್ಟ ನೋಡ್ರಿ, ನಮ್ಮ ಮನೆಯವ್ರು ಮಾಡಿರೋ ನಾಷ್ಟ ತಾಟಿನೊಳಗನೆ ನಾನ್ ತಗೊಂಡಿನಿ ನಾಷ್ಟ ಮಾಡಾಕ. ಇಬ್ರು ಮಕ್ಕಳಿಗೂ ನಾಷ್ಟ ಮಾಡ್ಸೀನಿ. ಇಡ್ಲಿ ಅಂತೂ ಇಷ್ಟು ಸೂಪರ್ ಆಗಿ ಆಗ್ಯಾವ್ರಿ. ಮಲ್ಲಿಗೆ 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 ಇಡ್ಲಿ ಅಂತಾರಲ್ರಿ. ನಾಗಳ ಹಿಟ್ಟು ತೋರ್ಸಿ ನಿಮಗ. ಇಲ್ಲಿ ನೋಡ್ರಿ ಇಲ್ಲಿ, ಅಯ್ಯೋ ದೇವ, ಇಷ್ಟು ಸೂಪರ್ ಆಗಿ ಇಡ್ಲಿ ಆಗ್ಯಾವು. ಆ, ಇವಾಗ ಅವ್ರದಂತ ಎಲ್ಲ ಆಗೈತಿ. ನಮ್ಮ ಮನೆಯವ್ರ ಮತ್ತೆ ಹಂಗೆ ಹೊರಗಡೆ ಹೋಗ್ಯಾರ. ನಾನು ನಾಷ್ಟ ಮಾಡ್ತೀನಿ ಅಂತ ನಾಷ್ಟ ಮಾಡಿ ಮತ್ತೆ ನಿಮ್ಮ ಜೊತೆಗೆ ಸಿಗ್ತೀನಿ. ಬಾಯ್.
Hi Momo, hi.
ಹಾಯ್ ಬರ್ರಿ, ಏನು ಮಾಡಾಕ್ತಾಳ ನಮ್ಮ ಕೆಂಪಿ ನೋಡಿ ಬರ್ರಿ.
ಲಾಸ್ಟ್ ತುಪ್ಪ ಐತ್ರಿ, ಭಾಳ ದಿನ ಆಗತ್ತಂತೇಳಿ ಈ ಸಲ ಬರೇ ಪಾಯಸ ಅದು ಇದು ಮಾಡಿ ತುಪ್ಪನ ಖಾಲಿ ಮಾಡಾತೀನಿ.
ವಾವ್.
ಇನ್ನೊಂದ್ಸಲ ಪಾಯಸ ಅಲ್ಲಿ ಏನಾರ ಅಲ್ಲಿ ಆಯ್ತಂದ್ರ ಖಲಾಸ್ ಆಗುತ್ತ. ಹುಡುಗರಿಗಿನೂ ತಿನ್ಸಾಕತ್ತಿಲ್ಲ ನನ್ ತುಪ್ಪ, ಯಾಕಂದ್ರ ಮೊನ್ನೆ ಸಲ ಫಸ್ಟಿಗೆ ಬರಾಕ ತಂದಿದ್ ತುಪ್ಪ ಇತ್ತಿದು. ಅಯ್ಯೋ ಓಂಕಾರ, ಸೈಕಲ್ ಯಾರು ಇದ್ರು, ಸೈಕಲ್ ಹೋಯ್ದ್ರು ನೋಡು.
ಅಯ್ಯಪ್ಪೋ,
ಮೊನ್ನೆ ಸಲ ಬರಾಕ್ ತೊಗೊಂಬಂದಿರೋ ತುಪ್ಪ ಇತ್ತಿದು. ಹುಡುಗರು ತಿನ್ಸಿದ್ರ ಮೊದ್ಲೇ ಕೆಮ್ಮಕತ್ತಾರ ಅಂತ ಹೇಳಿ ಅವರಪ್ಪ ಟೆನ್ಷನ್. ತಾಜಾ ತುಪ್ಪ ಆದ್ರೆ ಏನಾಗಲ್ಲ, ತಾಜಾ ತುಪ್ಪ ಹೆಲ್ತಿಗೆ ಚಲೋ. ಇದು ತಂದನು ಭಾಳ ದಿನ ಆಗೈತಿ, ಫ್ರಿಜ್ನಾಗ ಇಟ್ಟಿನಲ್ಲ, ಹಂಗಾಗಿ ಅವ್ರಿಗೆ ಮಕ್ಳಿಗೆ ತಿನ್ಸಾಕತ್ತಿಲ್ಲ. ನಾವೇ ಖಾಲಿ ಮಾಡಿದ್ರ ಅನ್ಕೊಂಡು ಸಕ್ರೆ ಹಾಕಿ ಮಾಡೋದನ್ನ ಬೆಲ್ಲ ಹಾಕಿ ಹಲ್ವಾ ಮಾಡಿದೆ ನೋಡ್ರಿ, ಸಖತ್ತಾಗೈತಿ. ಇಷ್ಟು ಬಾದಾಮಿ ಕಾಜುನ ಎರಡೂನು ತುಪ್ಪದಾಗ ಹುರ್ಕೊಂಡಿನ್ರಿ. ಹ್ಮ್ ಅಡುಗೆನೂ ಕೂಡ ಅಷ್ಟೇ ಸ್ಪೆಷಲ್ ಮಾಡಿದ್ರಿ. ಹ್ಮ್ ಇದು ನೋಡ್ರಿ ಫಸ್ಟ್ ನುಗ್ಗಿಕಾಯಿ.
ಏನೇನು ಮಾಡ್ರಿ? ಅಮಾಶಿ
ಎಷ್ಟು ದಿನ ಆಗೈತಿ ಇವತ್ತು ನುಗ್ ನುಗ್ಗಿಕಾಯಿ ತಂದೆ ನಾವು ಯಾವ ವಿಡೋದಾಗೂ ನೋಡೇ ಇಲ್ಲ ನೀವು. ಐದಾರು ತಿಂಗಳು ಮ್ಯಾಗ ಅನ್ಸುತ್ತ.
ನುಗ್ಗಿಕಾಯಿ ಭಾಳ ತುಟ್ಟಿ ಆಗ್ಬಿಟ್ಟವ್ರಿ. ಅದ್ರಾಗ ನುಗ್ಗಿಕಾಯಿನೂ ಎಷ್ಟು ತುಟ್ಟಿ ಆಗ್ಯಾವಲ್ಲ, ಅರವತ್ತು ರೂಪಾಯಿ ಪಾವು ಕಿಲೋ.
ಹ್ಮ್ ಹ್ಮ್ ತುಟ್ಟಿ ಈಗ ಪಾವು ಕೆ ಜಿ ನುಗ್ಗಿಕಾಯಿ ಫ್ರೈ ಮಾಡೀನ್ರಿ. ಈ ಕಡೆ ಬಂದ್ರೆ ಕ್ಯಾಬೇಜ್, ಕ್ಯಾಬೇಜ್ ಪಲ್ಯ ಮಾಡಿ ತಕ್ಕೊಂಡಿನಿ ಇದ್ರೊಳಗೆ, ಇದ್ರಾಗೆ ಮಾಡಿದ್ನಿ. ನೆಕ್ಸ್ಟ್ ಅನ್ನ ಮಾಡಿಲ್ರಿ ಈಗ ನಾನು. ಇಡ್ಲಿ ಅದಾವು ನಮ್ಮಿಬ್ರಿಗೆ ಆಗ್ತಾವು. ಇದು ಎಷ್ಟು ಎಲ್ಲ ಇಷ್ಟು ಎಲ್ಲ ಥರ ತಿಂದ್ರೆ ಅನ್ನ ಜಾಸ್ತಿ ಉಣ್ಣಲ್ಲ. ಇಡ್ಲಿ ಅದಾವು ನಡೀತದ ಅಂತೇಳಿ ನಾನು ಅನ್ನನ ಮಾಡಕ್ ಹೋಗಿಲ್ಲ. ಇಟ್ಟಿದ್ನಿ ಅಂದ್ರೆ ಇಡ್ಲಿ ಒಳ್ಳೆ ಇನ್ನೊಂದ್ಸಲ ನಾಷ್ಟಾಕ್ನು ಹಾಕಿದ್ದಿಲ್ಲ, ಹಂಗಾಗಿ ಸುಮ್ಮ ಹಾಕಿ ತೆಗೆದ್ಬಿಟ್ನಿ. ಇಷ್ಟು ಚಪಾತಿ ಮಾಡಿ ಇಟ್ಕೊಂಡಿನ್ರಿ. ಬೆಳಗ್ಗೆ ಮಾಡಿರೋ ಇಡ್ಲಿ ಸಾಂಬಾರ್ ಐತಿ.
ಚಪಾತಿ ನೋಡಿ ಎಷ್ಟು ಮನೆ ಮನೆಗೆ ಹೋದಿವಲ್ಲ.
ಹಾಂ ತೋರ್ಸಿಲ್ಲ, ಎಷ್ಟೋ ಸಲ ತೋರ್ಸಿನಿ
ಹ್ಞೂ, ಮತ್ ಮೆತ್ತಗೆ ಮಸ್ತ್ ಆಗ್ಯಾವ. ಅಂಗಡಿ ತಂದು ಈ- ಈ ಥರ ಆಗೋದಿಲ್ಲ ಹಿಟ್ಟು.
ನೋಡ್ರಿ. ಆರಾಮ್ ಬಿಚ್ಚತ್ರಿ ಇದು ಪದರ್. ಅವರೆಲ್ಲ ಹೋದ್ರ ನಾವು ಹುಡುಗರ್ದೊಂದು ಟೆನ್ಷನ್ ಅದ ನನಗೆ. ಗಾಡಿದೊಂದು ನಮ್ದು ಗೇಟ್ ಹೆಂಗೈತಿ ನೋಡಿರಲ್ರಿ, ಇಲ್ಲಿಂದ ಗಸಕ್ಕನ ಓಡೋಗೋರಿಗೆ ಓಡೋಬಿಟ್ರ ಬರೋರಿಗೆ ಗೊತ್ತಾಗಲ್ಲ, ಅವ್ರಿಗೆ ತಪ್ಪ ಅನ್ಸಂಗಿಲ್ಲ. ರೋಡ್ನಾಗಿದ್ರ ಅದನ್ನ ಮತ್ತೆ ಬೇರೆ, ಹಿಂಗೆ ಗಸಕ್ಕನ ಇಲ್ಲಿಂದ ಓಡೋಗಕ್ಕನೆ ಅವ್ರ ಗಾಡಿ ತಗೊಂಬಂದ್ರ ಗೊತ್ತಾಗಂಗಿಲ್ರಿ. ಮತ್ತ ಅದೇ ಒಂದ್ ಭಯ. ಅದ್ರಾಗ ಇಲ್ಲಿ ಸ್ಕೂಟಿ ಅಂತ ಸಿಕ್ಕಾಪಟ್ಟೆ ಸ್ಕೂಟಿಗಳು ನೋಡ್ರಿ. ಮುಗೀತ, ಫಿನಿಶ್ಡ್. ಹಲ್ವಾ is complete.
ಹಾಲು ಹಾಕಲ್ಲ,
ಇಲ್ಪ ಅದು ನಂಗೆ ಒಟ್ಟ ಇಷ್ಟ ಆಗಲ್ಲ ನೋಡ್ರಿ ಹಾಲು ಹಾಕಿದ್ದು.
ಹೊಡಿತ ಹೊಡಿತಲ್ಲ ಅದು ಹಾಲು.
ಒಡೆಲ್ಲ, ಇದಕ್ಕೆ ಒಡೆಲ್ಲ, ನಂಗೆ ಹಾಲು ಹಾಕಿದ್ದು ಒಟ್ಟ ಇಷ್ಟ ಆಗಲ್ಲ.
ಹ್ಞೂ ಸರಿ ಆಯ್ತು ಸರ್, ನೋಡ್ತೀನಿ ಅವ್ರು ಇಲ್ಲಿದಾರೆ.
ಇಷ್ಟೇ ಎಷ್ಟು ಮಸ್ತ್ ಮಾಡ್ತೈತಿ. ಬಾಯ್. ತಾಟ್ ಕಂಪ್ಲೀಟ್ ಅಂತೇಳಿ ಕಾಣ್ತೈತಿ. ಹೆಂಗಾಗ್ಯದ ನೋಡ್ರಿ ಸೂಪರಾಗಿ. ಹ್ಞೂ ವಾವ್, ಓ ಮಲ್ಲಿಗೆ ಓ ಸಂಪಿಗೆ ಹರಸಿ ಹಾಡುವೆ ನಿನಗೆ ನಾನು. ಚಂದಾಗೈತ್ರಿ ಒಟ್ನಲ್ಲೇ. ಹುಡುಗರು ಕರ್ಕೊಂಬರಕ ನಮ್ಮ ಮನೆಯವ್ರು ಹೋಗ್ಯಾರ ಊಟ ಮಾಡ್ಲಕ್ರಿ. ನನಗೂ ಸಿಕ್ಕಾಪಟ್ಟೆ ಹಸಿವು ಆಗೈತಿ, ಇಲ್ಲ ಅನ್ನಲ್ಲ. ಯಾಕಂದ್ರೆ ನಾನು ಊಟ ಮಾಡ್ಬೇಕಂದ್ರೆ ನಮ್ಮ ಮನೆಯವ್ರು ಊಟ ಮಾಡಿಂದ್ರೆ ನನಗೆ ನೀವ ಅಂತ ಅನ್ಸುತ್ತೆ. ಹುಡುಗರು ಏನಾದ್ರು ಕಿರಿಕಿರಿ ಮಾಡಕತ್ರ ಅವ್ರು ಹಿಡ್ಕೋತಾರ. ಊಟ ಮಾಡಿ ಮತ್ತೆ ಸಿಗ್ತೀನಿ, ಬಾಯ್. ಈಗ ಅಯ್ಯಪ್ಪ ಎಣ್ಣೆ ಹಾಕಸ ಅವ್ರ ಕೈಲಿ. ಇನ್ನೊಬ್ರು ಯಾರೋ ಔಷಧ ಬಟ್ಲಾಗ ತಂದಾರ ನೋಡು, ಅಲ್ಲಿ ಇಟ್ಟಾರ. ಎಲ್ಲ ಹಾಕು, ಎಟ್ಟಿ ಉಳಿಸ್ಕೋಬೇಡ. ಅವ್ರ ಕೈಲಿ ಇಟ್ಟು ಹಾಕಸ್.
ಸರಿ ಶ್ರೀ ಮುಟ್ಬೇಡ, ಇಲ್ಲಿ ಮುಟ್ಬೇಡ.
ಎಣ್ಣೆ ತಿಸುರಿ ಸುಮ್ಮಿರು. ಕರಿ ಎಳ್ಳು ಎಣ್ಣೆ ತೊಗೊಂಬಂದೀವಿ ನೋಡ್ರಿ ಇವತ್ತ ಐತಾರ ಮಾಸ ಅಂತೇಳಿ ಬಂದೀವಿ. ಹ್ಞೂ ಸರಿ, ನೀನು ನೀನು
ಬಾ.
ಹೋಗು ನಡಿಯಮ್ಮ. ಜೆ ಜೆ ಐತ್ ನಡಿ ಒಳಗೆ, ನಡಿ ಜೆ ಜೆ ಐತ್ ನಡಿ ಒಳಗೆ.
ಏ ಏ ಓಮ ಓಮ ಹಿಡ್ಕೊ. ನಾನು ಯಾಕೆ ಹಾಕ್ಪಟ್ಟ? ಓಮ ಹಿಡ್ಕೊಂಬ ಸರಿ.
ಎಲ್ಲ ಪರಿಹರಿಸು ತಂದೆ, ಎಲ್ಲವನ್ನು ನೋಡಿ.
ಏ ಓಮ.
ಏ ಓಂಕಾರ ಸೋನಿ ಗುಡಿ ಸುತ್ತಾಕು, ಗುಡಿ ಸು ಏಯ್ ಅಕ್ಕ ಹೆಂಗ್ ಗುಡಿ ಸುತ್ತಾಕ್ತೋಡಂಗ ಅದು ಹಾಕ್ ನೀನು. ಹ್ಞೂ
ಮೇಲೆ.
ಚಾಲು ಮಾಡಿನಾ? ಕಟ್ ಮಾಡ್ಲಿ.
ನೋಡಿ.
ಚುಮ್ಮ ಚುಮ್ಮಲ ಕುಂದರ್.
ಎದ್ರ ಟೈಗರ್.
ಕಟ್ ಮಾಡ್ಲ್ಯಾ? ಹಾ, ಚಲೋ.
ಸೊನ್ನೆ.
ಸರಿ, ಇದನ್ನ ಹತ್ತಿಸ್ತಾನೆ.
ಹ್ಮ್ ಈಗ ಉದಿನ ಕಡ್ಡಿ ಇಡು. ಸಂಕಷ್ಟಹರ ಗಣಪತಿ, ಪ್ರಥಮ ಪೂಜೆ ಗಣಪತಿ.
ಅವ್ರೇನು ಅವ್ರೇನು ಸಪೋರ್ಟ್ ಮಾಡ್ಯಾರ, ನನಗೆ ಅಟ್ಟ ಮಾಡಿ ಅಂತಂದು ಜಗಳ ಮಾಡಿ ಎಲ್ಲ ರೀತಿ. ಹುಷಾರ. ಇವ್ರು ಯಾರು ಸ್ವಲ್ಪ ಏನು ಅಂದಿಲ್ಲ. ಒಮ್ಮು ಒಟ ಒಟ ಆ ಗಾಳಿಪಟ ಓಡ್ತಲ್ಲ ಅವ.
ಸೀರೆ ಸೀರೆ ಮಾತಾಡುತ್ತ. ಮಸ್ತ್ ಮಸ್ತ್.
ಹ್ಞೂ, ಓಡು ಓಡು.
ಓ ಶಿಟ್! ಎದ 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 ಎದ. ಸೈಡಿಗೆ ಆತೇನ ದಾರ.
ಹ್ಞೂ, ಸ್ಲೋ ಸ್ಲೋ ಶ್ರೀ ಓಮು. ಆಟ್ ಮಾಡಿಕೊಟ್ಟಲ್ಲಿ ಬರೋ ಸಣ್ಣ ಸಣ್ಣ ದಾರ. Slow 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 slow.
ಏ ಓ ಮುಕ್ತ ತಡ देखो ना ಪಾಪ.
ಓಡಾಡ್ದ ಓಡಾಡ್ದ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಮನೆಯವರು ನಿನ್ನೆ ಮಾಡಿರೋ ಗಳ
ಈ ಕಡೆ ಬಾಯ್
ಫ್ರೆಂಡ್ಸ್ ನೋಡ್ರಿ, ನಿನ್ನೆ ನಮ್ಮ ಮನೆಯವ್ರು ಮಾಡಿರೋ ಗಾಳಿಪಟನ ನಮ್ ಓಂಕಾರ ಮತ್ತೆ ಶ್ರೀ ಇಬ್ರು ಎಷ್ಟು ಚಂದ ಆಡಕತ್ತಾರ.
ಬೆಳಕೆ ಬಾಯ್.
ಅವ್ರಿಗೆ ಅಂಗಡ್ಯಾಗ ತಂದು ಕೊಟ್ಟಿದ್ದನ್ನು ಇಷ್ಟು ಖುಷಿ ಆಕೈತೋ ಇಲ್ಲ ಗೊತ್ತಿಲ್ಲ. ಇದು ಇವ್ರು ಮಾಡಿದ್ ಬಾಳ ಖುಷಿ ಆತೈತಿ. ಅವನಿಂದ ಹುಡುಗರು ಎಷ್ಟು ಜನ ಅದಾರ ನೋಡ್ರಿ. ನಾವ್ ರೊಕ್ಕ ಕೊಟ್ಟು ತಗೊಂಬಂದಿದ್ದಕ್ಕೆ ನಾ ಇದೇ ಚಂದ ಐತಲ್ಲ ಅಂತೇಳಿ ಎಲ್ಲಾ ಹುಡುಗರು ಅವ್ನ ಹಿಂದಿಂದ ಓಡಾಡತ್ತಾರ ನೋಡ್ರಿ. ಅದ್ ದಾರ ನಾವ್ ಜಾಸ್ತಿ ಮಾಡಿಲ್ಲ, ಅವ್ರಿಗೇನ್ ಆರ್ಸಾಕ್ ಬರಲ್ಲ. ಸುಮ್ಮ ಒಂದಿಷ್ಟು ಹಿಂಗ್ ಹಿಡ್ಕೊಂಡ್ ಓಡಾಡಿದ್ರ ಅದು ಗಾಳಿಗೆ ಇದಾಗತ್ತೆ ಅಂತೇಳಿ ಎಷ್ಟು ಮಸ್ತ್ ಆಗ್ತೈತ್ರಿ ಅದೇ.
ಆ ಕಡೆ ಹೋಗ್ರ. ಗಾಳಿಪಟ ಆಡಿಸ್ತಾರಲ್ಲ ಚಂದ ಅಂತ.
ನೋಡಿದ್ರ ಅಟ್ಟೆ ಹರ್ಕೊಂಡ್ ಆಡತ್ತದು.
ಓಡ ಓಡ ಓಡ.
ಆರ ಆರಣಿ ಒಂದು ಮಾಡ್ತೇವ್ರಿ ಇವತ್ತು ರಾತ್ರಿ.
ಹಾ ಅಣ್ಣ.
ರಾಮ ಸಿಗಲ್ಲ ಈಗ ನೀನು ನೋಡಲ್ಲ.
ಏ ಹನ್ನೆರಡು ಹತ್ತಕ್ ಮಾಡ್ಯಾನ ಅದನ್ನ.
ರಪ್ಪನ ಹಾಳಿ ತಗೊಂಡ್ ಎಂತ ಚಂದ ಮಾಡ್ಯಾಳ, ಹಿಂಗ ಹರಿದ್ ಬಿಟ್ಟ. ಕಡ್ಡಿ ಸಿಗೋಲ್ಲ ಮೇನದ ನಿಮ್ಮನ್ ಕಡ್ಡಿ ತುಂಬಾ ಅಂತ ಅನ್ನೋದಕ್ಕ.
ಇದ್ರ ಕಡ್ಡಿ ಮಾಡೇನ್ರಿ ನಾ, ತೆಂಗಿನ ಪರ್ಕಿ ಕಡ್ಡಿಲ್ಲೇ ಮಾಡೀನಿ.
ಅದೇ ತೆಂಗಿನ ಪರ್ಕಿ ಕಡ್ಡಿನ ಬೇಕು ನನ್ನ ಕಡೆಗೆ, ಅದ ಇಲ್ಲ. ಪರ್ಕಿನೂ ಎಲ್ಲಿ ಬಿದ್ದಿಲ್ಲ ಈಗ.
<laughs> ಸಕ ಸಕ ಸಕ. ಏ ಅರೆ ನಾರೇ ನಾರೇ
ಅಮ್ಮಿ ಬೇಕಾರು ಅಮ್ಮಿ ಬೇಕಾರು ಅಮ್ಮಿ ಬೇಕಾರು ನಕೋ
तेरे को बना के देगा बाद में. हाँ,
ಗಿವ್ ನಕೋ ಮುಚ್ಚ. ಹಾ ರಡ್ತಾಯ.
बाद में एक बना के देगा.
ಏನನ್ನ ಖುಷಿ ಒಂದವ್ರಿಗೆ.
ಸುಮ್ಮನೆ ಶ್ರೀ ಹರಿತಿಲ್ಲ ಇಲ್ಲೇ ಎಲ್ಲಿ ಬಿಟ್ಟಕಲ್ಲ ಓಡಕಲ್ಲ. ಹರಿ ಜಗ್ ಬಾರ್ದು ಹರಿತದು
ಸಾವ್ಕಾಸ ಇದ್ದೇವ ಮ್ಯಾಗ.
ಬರೇ ಬೀಳೋದ ಬೀಳೋದ.
ನೀನು ಆಡೋಣ.
ಏ ಅಮ್ಮು
ಯಾಕ? ಅಯ್ಯಯ್ಯ, ಮುಗಿತಾನೆ ಎಲ್ಲ
ಗಾಡಿ ಒಂದ್ ಬರ್ತಾವಲ್ಲ ಗಾಡಿ.
slow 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 slow.
ಒಲ್ಲೆ ಒಲ್ಲೆ. ಇಟ್ರು ಅಲ್ಲಿ ಗಾಳಿಗಳ ಪಟ್ಟ ಇಟ್ಟಿರ್ಬೇನೆ ಹೊತ್ತಾರೆ ಇವ್ರು. ಇಲ್ಲೇ ಬರ್ರಿ ಅಪ್ಪ, ಅಲ್ಲಲ್ಲಿ ಅಲ್ಲಲ್ಲಿ ಓಡಾಡ.
ಮಗೆ
ಮಗೆ ಗಲೆ ಬೋಯ್.
ನಾಗು ಮಗೆ ಇಲ್ಲ ಅದು.
ಏ ಕೊಡು ಕೊಡು. ಏ ಅವ್ನ ಅವ್ನ ಕೊಡು, ಅವ್ನ ಅವ್ನ ಕೊಡು.
ಅವನ ಅಂಗಿ ನೋಡಲ್ ಬಿದ್ನ.
ಓ ಓಡು ಶ್ರೀ, ಓಡು ಶ್ರೀ, ಓಡು ಶ್ರೀ, ಓಡು ಓಡು ಶ್ರೀ.
ಮಮ್ಮಿ ನೈ ಯಾಕ?